ಬಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಬಂಡ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರಪ್ಪ ಧಿಕ್ಕಾರ. ಬಜೆಟ್ಟಿನಲ್ಲಿ ಹಾವೇರಿ ಜಿಲ್ಲೆಗೆ ಚಂಬು ಕೊಟ್ಟ ಸಿದ್ದರಾಮಯ್ಯನಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ.
ಮೊನ್ನೆ ಸಂಜೆ ಮುಂದೆ ನೋಡಿದ್ ಬಿಡೋಣ ಕಾಣಲಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅಲ್ಲೇ ಬಂದಿ ನೋಡಿದ್ರೆ ಕಾಣಲಿಲ್ಲ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, SC ST ಹಣ ಲೂಟಿ ಹೊಡೆದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸಿಎಂ ಸಿದ್ದರಾಮಯ್ಯನವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದಲಿತ ವಿರೋಧಿ ಸಿಎಂ ಸಿದ್ದರಾಮಯ್ಯನವರಿಗೆ, ದಲಿತ ವಿರೋಧಿ ಸಿಎಂ ಸಿದ್ದರಾಮಯ್ಯನವರಿಗೆ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ. ಬಜೆಟ್ನಲ್ಲಿ ಹಾವೇರಿ ಜಿಲ್ಲೆಗೆ ಒಂದು ಚಂಬು. ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ. ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಪ್ಪ ಧಿಕ್ಕಾರ. ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ. ಹಾವೇರಿ ಜಿಲ್ಲೆಗೆ ಬಜೆಟ್ನಲ್ಲಿ ಚಂಬಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ. ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ. ಹಾವೇರಿ ಜಿಲ್ಲೆಗೆ ಬಜೆಟಿನಲ್ಲಿ ಚಪ್ಪು ಕೊಟ್ಟಂತ ಮಾನ್ಯ ಮುಖ್ಯ ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ. ಶಿಕ್ಷಣ ನೀತಿ ವಿರೋಧಿಸುತ್ತಿರುವ ಸಿದ್ದರಾಮಯ್ಯ ವಿರೋಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರಪ್ಪ ಧಿಕ್ಕಾರ. ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಹಾವೇರಿ
ವಿರೋಧ ಮಾಡಿಸಿರ್ತಕ್ಕಂಥ ಬಂಡೆಗೆಟ್ಟ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಲೂಟಿ ಹೊಡೆದಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ, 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 ಅನ್ಯಾಯ.
ಸಂವಿಧಾನವನ್ನು ಸಂರಕ್ಷಿಸ್ತೇವೆ ಅಂತಕ್ಕಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತ ದಲಿತರಿಗೆ ಅನ್ಯಾಯವನ್ನ ಮಾಡ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನಕ್ಕೂ ಕೂಡ ಅನ್ಯಾಯ, ಆ ಸಂವಿಧಾನದ ವಿರುದ್ಧವಾಗಿ ಒಮ್ಮೆಗೆ ಇವರು ಬಜೆಟ್ ಹೆಚ್ಚಿನ ಒಂದು ಬಜೆಟ್ ಅನ್ನ ಕೊಡ್ತಾರಂದ್ರೆ ಇದು ಸಾಮಾಜಿಕ ನ್ಯಾಯವಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ದಲಿತರಿಗೆ ಈ ಹಿಂದೆ 2000 ಕಾಂಗ್ರೆಸ್ ಮಾಡ್ತಾ ಇದೆ. ಸುಳ್ಳನ್ನು ಸತ್ಯ ಮಾಡುವಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಬಂಧುಗಳೇ, ಇವು ದಲಿತರಿಗೋಸ್ಕರ ಇವತ್ತ ಮೀಸಲಾತಿಯನ್ನು ಹೆಚ್ಚಿಗೆ ಯಾರು ಮಾಡಿದ್ದು? ಇವರು ಮಾಜಿ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಸಾಹೇಬರು ಒಂದು ಮೀಸಲಾತಿಯನ್ನು ಹೆಚ್ಚಿಗೆ ಜನಸಂಖ್ಯೆ ಆಧಾರದ ಮೇಲೆ ಮಾಡ್ಬೇಕಂತಕ್ಕಂತ ಗುರಿಯನ್ನಿಟ್ಟುಕೊಂಡು ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತ.
ಭಾರತೀಯ
ಇವತ್ತು ಹಾವೇರಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ವಿರುದ್ಧ ಹಾಗೂ ಮೊನ್ನೆ ಮುಖ್ಯಮಂತ್ರಿಗಳು ಮಂಡಿಸಿರ್ತಕ್ಕಂಥ ಬಜೆಟ್ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲೆಯ ಎಲ್ಲ ಮಾಜಿ ಸಚಿವರು, ಮಾಜಿ ಶಾಸಕರು, ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಪಕ್ಷದ ಎಲ್ಲ ಮಂಡಲದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ಮೋರ್ಚಾದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಸೇರಿ ಇವತ್ತು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಮೊನ್ನೆ ಮಂಡಿಸಿದಂಥ ಬಜೆಟ್ ರೈತ ವಿರೋಧಿ ಬಜೆಟನ್ನು ಮಂಡಿಸಿರ್ತಕ್ಕಂಥದ್ದು, ರೈತರಿಗೆ ಮತ್ತು ವಿಶೇಷವಾಗಿ ಹಾವೇರಿ ಜಿಲ್ಲೆಗೆ ಇವತ್ತೇನು ಕೂಡ ವಿಶೇಷ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳ ಖಂಡನೀಯ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಇವತ್ತಿಂದ ಬಜೆಟ್ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹಾವೇರಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಧಿಕ್ಕಾರ ಇದೆ. Yes, thank you.
Janata ಪಕ್ಷಕ್ಕೆ ಬಂಧುಗಳೇ, ಇವತ್ತು ಹಾವೇರಿಯಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಅರುಣ್ ಕುಮಾರ್ ಪೂಜಾರ್ ಅವರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮೊನ್ನೆ ತಾನೇ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಂಡಿಸಿದಂತಹ ಬಜೆಟ್ಟಿನ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಸಿದ್ದರಾಮಯ್ಯನವರು ಮಾತೆತ್ತಿದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತ ಹೇಳ್ತಾರೆ. ಅವರ ಅರ್ಥದಲ್ಲಿ ಒಂದು ಸಮುದಾಯವನ್ನು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಏನು ಯಾರು ಲೆಕ್ಕಕ್ಕೆ ಇಲ್ಲ.
ಕೇವಲ ಅತ್ಯಂತ ದಿವಾಳಿತನಕ್ಕೆ ತಗೊಂಡೋಗಿ ಇವತ್ತು ಕರ್ನಾಟಕದಲ್ಲಿ ಇರುವಂತದ್ದು ಸಂಪೂರ್ಣವಾಗಿ ದಿವಾಳಿ ಸರ್ಕಾರ. ಈ ರಾಜ್ಯದಲ್ಲಿ ಸರ್ಕಾರ ಇದು ಇಲ್ಲ. ಇಲ್ಲಿ ಸಾಲ ಮಾಡಿ 1,16,000 ಕೋಟಿ ರೂಪಾಯಿಗಳನ್ನ ಸಾಲ ಮಾಡಿ ಈ ವರ್ಷ ಈ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿ ಶೂನ್ಯ, ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ. ರೈತರ ಮೇಲೆ ಇವತ್ತು ಭಾರಿ ದುಬಾರಿ ಹೊರೆಯನ್ನ ಹೊತ್ತಿಸಿದ್ದಾರೆ. ಇವತ್ತು ರೈತರು ಇವತ್ತು ಒಂದು ಪಂಪ್ ಸೆಟ್ಗೆ ಒಂದು ಸ್ಪ್ರಿಂಕ್ಲರ್ ತಗೋಬೇಕು ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಇದ್ದಾಗ 1900 ಇತ್ತು. ಇವತ್ತಿನ ದಿವಸ 4,500 ರೂಪಾಯಿ ಒಬ್ಬ ರೈತ ಕಟ್ಟಬೇಕಾಗಿದೆ. ಒಂದು ಟಿಸಿಗೆ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ 25,000 ಕೊಟ್ರೆ ನಾವು ಅಕ್ರಮ ಸಕ್ರಮದಲ್ಲಿ TC ಕೊಡ್ತಾ ಇದ್ವಿ. ಇವತ್ತು ಒಬ್ಬ ರೈತ ಒಂದು TC ಹಾಕೋಬೇಕು ಅಂತ ಹೇಳಿದ್ರೆ 3ರಿಂದ 4 ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಬೇಕಾಗಿತ್ತು. Bus charge double, triple, 4 times ಆಗಿದೆ. ಇಲ್ಲಿ ಹೇಳಿದ್ರು ನಮ್ಮ ಸ್ನೇಹಿತರು, ಹೆಣ್ಮಕ್ಳಿಗೆ ಫ್ರೀ ಕೊಟ್ಬಿಟ್ಟಿದ್ದಾರೆ, ಅದು ಶಕ್ತಿ ಯೋಜನೆ. ಹೆಣ್ಮಕ್ಳು ಒಬ್ಬರೇ ಹೋಗೋದಿಲ್ಲ, ಹೋಗ್ಬೇಕಾದ್ರೆ ಪಕ್ಕಕ್ಕೆ ಗಂಡ ಹೋಗ್ಬೇಕು. ಗಂಡ ಹೋಗ್ಬೇಕಾದ್ರೆ ಗಂಡಗೆ ಡಬಲ್ ಚಾರ್ಜ್ ಅಲ್ಲ, ತ್ರಿಬಲ್ ಚಾರ್ಜ್. ಅಲ್ಲಿ ಗಂಡ ನಿಂತ್ಕೊಂಡು ಹೋಗ್ಬೇಕು, ಹೆಂಡತಿ ಕೂತ್ಕೊಂಡು ಹೋಗ್ಬೇಕು. ಇದು ಸಿದ್ದರಾಮಯ್ಯನವರ ಏನು ಸರ್ವರಿಗೂ ಸಮಬಾಳು ಸಮಪಾಲು.
ಅಣ್ಣ ಮುಂದೆ ಬರಬೇಡ.
ಇವತ್ತು 9 ವಿಶ್ವವಿದ್ಯಾನಿಲಯಗಳನ್ನ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಅನುಕೂಲ ಆಗಲಿ ಅಂತೇಳಿ ನಾವು ವಿಶ್ವವಿದ್ಯಾನಿಲಯಗಳನ್ನ ಕೊಟ್ರೆ, ಇವತ್ತು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಿ ಮದ್ಯದ ಅಂಗಡಿಗಳನ್ನ ತೆಗಿತಾ ಇದ್ದಾರೆ. 1700 ಮದ್ಯದ ಅಂಗಡಿಗಳನ್ನ ಹಳ್ಳಿ ಹಳ್ಳಿಗಳಿಗೆ ಇವತ್ತು ಸರಾಯಿ, ಬ್ರಾಂಡಿ, ಬೀರ್ ಅಂಗಡಿಗಳನ್ನ ತೆಗೆದು ದೇಶದ ಜನರ ಆರೋಗ್ಯವನ್ನ ಹಾಳು ಮಾಡೋದ್ರ ಜೊತೆಗೆ ಅವ್ರ ಬೊಕ್ಸವನ್ನ ತುಂಬಿಕೊಳ್ಳಿಕ್ಕೆ ಹೊರಟಿದ್ದಾರೆ. ಸಂಪೂರ್ಣವಾಗಿ ಅಭಿವೃದ್ಧಿ ಶೂನ್ಯ ಆಗಿದೆ. ಈ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಇವರು ಸುಳ್ಳು ಆಪಾದನೆ ಮಾಡಿದ್ರು, 40% ಸರ್ಕಾರ ಅಂತ ಹೇಳ್ತಾ ಇದ್ರು. ಇವತ್ತು 40% ಅಲ್ಲ, ಅದೇ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ ಇವತ್ತು 80% ಸರ್ಕಾರ ಇದು. 80% ಕೊಟ್ರೆ ಕೆಲಸ ಆಗ್ತದೆ. ಗುತ್ತಿಗೆದಾರರಿಗೆ 34,000 ಕೋಟಿ ರೂಪಾಯಿಗಳ ಬಾಕಿ ಉಳಿಸ್ಕೊಂಡು ಇವತ್ತು ಗುತ್ತಿಗೆದಾರರು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರು ಸಾಲು ಸಾಲು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಯಾರು ಗೌರವದಿಂದ ಬಾಳಕ್ ಆಗ್ತಾ ಇಲ್ಲ. ಮಾದ್ ಏನೇ ಕೇಳಿ, ಅವ್ರನ್ನ ಏನೇ ಕೇಳಿದ್ರೆ ಒಂದೇ ಹೇಳ್ತಾರೆ, ನಾವು ಗ್ಯಾರಂಟಿ ಕೊಟ್ಬಿಟ್ಟಿದ್ದೇವೆ, ಗ್ಯಾರಂಟಿ ಕೊಟ್ಬಿಟ್ಟಿದ್ದೇವೆ. ಯಾವ್ಯಾವ ಕೊಡ್ತೀರಿ ಗ್ಯಾರಂಟಿನ? ಮೊನ್ನೆ ಉಪಚುನಾವಣೆ ಬಂದಂತ ಸಂದರ್ಭದಲ್ಲಿ ಹಾವೇರಿ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಮಂಡ್ಯ, ರಾಮನಗರ ಜಿಲ್ಲೆ ಮೂರೇ ಜಿಲ್ಲೆಗೆ ಬಿಡುಗಡೆ ಮಾಡಿದ್ರೆ ಹೊರತು ಇಡೀ ರಾಜ್ಯ ತುಂಬಾ ಬಿಡುಗಡೆ ಮಾಡಿಲ್ಲ. ಈ ಬಜೆಟ್ ನಲ್ಲಿ 51,000 ಕೋಟಿ ರೂಪಾಯಿ ಗ್ಯಾರಂಟಿಗೆ ಅಂತ ಇಟ್ಕೊಂಡು ನೀವು ಏನಾರ ಮಾಡ್ಕೊಳ್ಳಿ, ನಾವು ನಿಮ್ ಗ್ಯಾರಂಟಿ ವಿರುದ್ಧ ಇಲ್ಲ, ಎಷ್ಟಾದ್ರೂ ಗ್ಯಾರಂಟಿ ಕೊಟ್ಕೊಳ್ಳಿ, ಆದ್ರೆ ರಾಜ್ಯದ ಅಭಿವೃದ್ಧಿಯನ್ನ ಮಾಡ್ಬೇಕು. ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ ನೀರಾವರಿ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದಾವೆ, ರಸ್ತೆ ಕಾಮಗಾರಿಗಳು ಸ್ಥಗಿತಗೊಂಡಿದ್ದಾವೆ, ವಾಲ್ಮೀಕಿ ಭವನಗಳು ಸ್ಥಗಿತಗೊಂಡಿದ್ದಾವೆ. ಇವತ್ತು ವಾಲ್ಮೀಕಿ ಹಗರಣ, ಮೂಡ ಹಗರಣ, ದಿನಕ್ಕೊಂದು ಹಗರಣ, ಬೆಳಗ್ಗೆ ಒಂದು ಹಗರಣ, ಮಧ್ಯಾಹ್ನ ಒಂದು ಹಗರಣ, ಸಾಯಂಕಾಲಕ್ಕೊಂದು ಹಗರಣ. ಗರ್ಭಿಣಿ ಬಾಣಂತಿಯರು ಸಾಯ್ತಾ ಇದ್ದಾರೆ ಆಸ್ಪತ್ರೆಗಳಲ್ಲಿ. ಆಸ್ಪತ್ರೆಗಳಲ್ಲಿ ಸರಿಯಾದ ಔಷಧಿಯನ್ನ ಕೊಡ್ತಾ ಇಲ್ಲ. ಹೆಣ್ಮಕ್ಳು ತಾಯಂದಿರು ಸಾಲು ಸಾಲು ಕಟ್ಟಿ ಇವತ್ತು ಇಡೀ ರಾಜ್ಯಾದ್ಯಂತ ಸಾಯ್ತಾ ಇದ್ದಾರೆ. ಅದು ಯಾವುದ್ರ ಬಗ್ಗೆನೂ ಲೆಕ್ಕ ಇಲ್ಲ ಅವ್ರಿಗೆ. ಏನೇ ಕೇಳಿ ಗ್ಯಾರಂಟಿ ಗ್ಯಾರಂಟಿ ಕೊಟ್ಬಿಟ್ಟಿದ್ದೇವೆ ಅನ್ನೋದು ಒಂದೇ ಬಿಟ್ರೆ ಇವತ್ತು ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಅಭಿವೃದ್ಧಿ ಶೂನ್ಯ ಸರ್ಕಾರ ಸಂಪೂರ್ಣವಾಗಿ ದಿವಾಳಿಯಾಗಿದೆ. ಆರ್ಥಿಕತೆ ದಿವಾಳಿಯನ್ನ ಹೊತ್ಕೊಂಡು ರಾಜ್ಯವನ್ನ ಸಾಲದಲ್ಲಿ ಮುಳುಗಿಸಿ ರಾಜ್ಯವನ್ನ ಬೇರೆಯವರಿಗೆ ಅಡ ಇಡುವಂತ ಕೆಲಸವನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಿ ಧಿಕ್ಕಾರವನ್ನ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.